ಆ ಮಹಾನ್ ನಾಯಕನನ್ನು ಈ ದೇಶ ಮರೆತು ಹೆಚ್ಚು ಕಡಿಮೆ 10 ವರ್ಷಗಳೇ ಕಳೆದು ಹೋಗಿದ್ವು. ಅನಾರೋಗ್ಯದಿಂದ ಹಾಸಿಗೆ ಹಿಡಿದಿದ್ದ ಅವರನ್ನು ಅಂತ್ಯಕಾಲದಲ್ಲಿ ಕೂಡ ವಿವಾದಗಳು ಕಾಡಿದ್ವು. indiragandhi ಹೇರಿದ್ದ emergency ಯ ವಿರುದ್ಧ ಅತ್ಯದ್ಭುತ ಹೋರಾಟಗಳನ್ನು ಸಂಘಟಿಸಿದ್ದ ಆ ಸಮಾಜವಾದಿ ನಾಯಕನನ್ನ, ಈ ದೇಶಕ್ಕೆ ಅಣ್ವಸ್ತ್ರದ ಬಲ ತಂದುಕೊಟ್ಟ ಮಹಾನ್ ನಾಯಕನನ್ನ, ಕಾರ್ಮಿಕ ಹೋರಾಟಗಳ ಮೂಲಕ ಬೆಳೆದು ಬಂದು ಬಹುರಾಷ್ಟ್ರೀಯ ಕಂಪನಿಗಳ ಭ್ರಷ್ಟಾಚಾರಕ್ಕೆ ಹೆಜ್ಜೆ ಹೆಜ್ಜೆಗೂ ಕಡಿವಾಣ ಹಾಕಿದ್ದ ಆ ಮಹಾನ್ ಪ್ರಾಮಾಣಿಕನನ್ನ ನಾವೆಲ್ಲ ಮರೆತು ಹೋದ ಒಂದು ದಶಕದ ನಂತರ ಅವರು ನಮ್ಮನ್ನು ಭೌತಿಕವಾಗಿ ಅಗಲಿದ್ದಾರೆ. ಈ ದೇಶದ ಅತ್ಯಂತ ಪ್ರಾಮಾಣಿಕ ರಾಜಕಾರಣಿಗಳ ಕೊನೆಯ ಕೊಂಡಿ ಕೂಡ ಕಳಚಿ ಹೋಗಿದೆ. ಆ ಮೇರು ನಾಯಕನ ಹೆಸರು George Fernandes. ಅದು 1975. indiragandhi ಈ ದೇಶದ ಮೇಲೆ ತುರ್ತು ಪರಿಸ್ಥಿತಿಯನ್ನು ಹೇರಿದ್ರು. ಬರೋಬ್ಬರಿ 21 ತಿಂಗಳುಗಳ ಕಾಲ ಇಡೀ ದೇಶ ಅಕ್ಷರಶಃ ಕಾರ್ಗತ್ತಲಲ್ಲಿ ಮುಳುಗೋಗಿತ್ತು. ವಿರೋಧ ಪಕ್ಷದ ಎಲ್ಲ ನಾಯಕರನ್ನ ಜೈಲಿಗೆ ತಳ್ಳಿದ್ರು indiragandhi. ಇಡೀ ದೇಶವನ್ನು ತಮ್ಮ ಪಿತ್ರಾರ್ಜಿತ ಆಸ್ತಿ ಏನು ಅನ್ನೋ ಹಾಗೆ ಮೇಡಮ್ ಡಿಕ್ಟೇಟರ್ ಆಳ್ವಿಕೆ ಮಾಡೋದಕ್ಕೆ ಶುರು ಮಾಡಿದರು. ಅವತ್ತಿಗೆ ಪ್ರಜಾಪ್ರಭುತ್ವವನ್ನು ಉಳಿಸ್ಕೊಳ್ಳೋದಕ್ಕೆ ನಡೀತಿದ್ದ ಹೋರಾಟದಲ್ಲಿ ಪ್ರಮುಖ ಪಾತ್ರವನ್ನು ವಹಿಸಿದವರು George Fernandes. ಆ ಹೋರಾಟಕ್ಕೆ ಅವರು ಆಯ್ಕೆ ಮಾಡಿಕೊಂಡಿದ್ದು ಕ್ರಾಂತಿಯ ಮಾರ್ಗವನ್ನು. ದೇಶಾದ್ಯಂತ ಸರ್ಕಾರಿ ಕಚೇರಿಗಳಲ್ಲಿ ಯಾವ ಪ್ರಾಣಹಾನಿಯೂ ಆಗದಂತೆ ಸಣ್ಣ ಮಟ್ಟದ ಸ್ಫೋಟಗಳನ್ನು ನಡೆಸಿದರು. ಬೆಂಗಳೂರಿನ ವಿಧಾನಸೌಧದಲ್ಲಿ ಕೂಡ ಒಂದು ಸ್ಫೋಟ ನಡೀಬೇಕಿತ್ತು, ಆದರೆ ಆ ಪ್ರಯತ್ನ ಸಫಲವಾಗಲಿಲ್ಲ. ಬರೋಡಾದಲ್ಲಿ ಇಂದಿರಾ ಗಾಂಧಿಯವರ ಸಾರ್ವಜನಿಕ ಸಮಾರಂಭ ಕಾರ್ಯಕ್ರಮ ಶುರುವಾಗೋ 4-5 ಗಂಟೆಗಳ ಮೊದಲು ಡೈನಮೈಟ್ ಬ್ಲಾಸ್ಟ್ ಮಾಡೋ ಪ್ರಯತ್ನ ಕೂಡ ನಡೀತು. ಆದರೆ ಅದರಲ್ಲಿ ಕೂಡ ಜಾರ್ಜ್ ವಿಫಲರಾದರು. ಆದರೆ ಸರ್ಕಾರಿ ಕಚೇರಿಗಳಲ್ಲಾದ ಸಣ್ಣ ಮಟ್ಟದ ಬ್ಲಾಸ್ಟುಗಳು ಸರ್ಕಾರಕ್ಕೆ ಸಾಕಷ್ಟು ಬಿಸಿ ಮುಟ್ಟಿಸಿದ್ವು. ಭೂಗತರಾಗಿದ್ದುಕೊಂಡು ತುರ್ತು ಪರಿಸ್ಥಿತಿಯ ವಿರುದ್ಧ ಹೋರಾಟಗಳನ್ನು ಸಂಘಟಿಸುತ್ತಿದ್ದ ಜಾರ್ಜ್ ಅವರನ್ನು 1976 ಜೂನ್ 10ರಂದು ಕೋಲ್ಕತ್ತಾದ ಚರ್ಚ್ ಒಂದರಲ್ಲಿ ಬಂಧಿಸಲಾಯಿತು. ಆನಂತರ ತಿಹಾರ್ ಜೈಲಲ್ಲಿಡಲಾಯಿತು. ಜೈಲಲ್ಲಿದ್ದಾಗಲೇ bihar ದ ಮುಜಫರ್ಪುರದಿಂದ ಚುನಾವಣೆಯಲ್ಲಿ ಸ್ಪರ್ಧಿಸಿದ ಜಾರ್ಜ್ ಪ್ರಚಾರ ಮಾಡದೇನೆ ಅಪಾರ ಮತಗಳ ಅಂತರದಿಂದ ಗೆಲುವು ಸಾಧಿಸಿದರು. VP Singh ಸರ್ಕಾರದಲ್ಲಿ ರೈಲ್ವೆ ಸಚಿವರಾದರು. atalbihari vajapeyee ಸರ್ಕಾರದಲ್ಲಿ ರಕ್ಷಣಾ ಸಚಿವರಾದರು. ಇವತ್ತು ಹಲವು ಪ್ರಥಮಗಳಿಗೆ ಕಾರಣ ಆಗಿರೋ ಕೊಂಕಣ್ ರೈಲ್ವೆಯನ್ನು ನಾವು ನೋಡ್ತಿದ್ದೀವಲ್ಲ, ಅದು ಸಾಧ್ಯವಾಗಿದ್ದು George Fernandes ಅವರಿಂದಲೇ. ಬಹುತೇಕ bihar ದಿಂದಲೇ ಸ್ಪರ್ಧಿಸಿ ಲೋಕಸಭೆಗೆ ಆಯ್ಕೆಯಾಗ್ತಿದ್ದ ಜಾರ್ಜ್ ಮೂಲತಃ karnataka ದ mangalore ಇನವರು.
ಮಂಗಳೂರಿನ ಜಾನ್ ಫರ್ನಾಂಡಿಸ್ ಮತ್ತು ಆಲಿಸಾ ಮಾರ್ಥಾ ಫರ್ನಾಂಡಿಸ್ ದಂಪತಿಯ ಮೊದಲ ಮಗ George Fernandes. ತಾಯಿ ಅಲಿಸ್ ಬ್ರಿಟಿಷ್ ದೊರೆ 5ನೇ ಜಾರ್ಜ್ನ ಅಭಿಮಾನಿ. ಜೂನ್ 3ನೇ ತಾರೀಖು 5ನೇ ಜಾರ್ಜ್ನ ಹುಟ್ಟುಹಬ್ಬದ ದಿನವಾಗಿದ್ದರಿಂದ ಅವತ್ತೇ ಹುಟ್ಟಿದ ತನ್ನ ಮಗನಿಗೆ ಆಕೆ ಜಾರ್ಜ್ ಅಂತಲೇ ಹೆಸರಿಡ್ತಾಳೆ. 10ನೇ ತರಗತಿ ಪಾಸಾದ ಮೇಲೆ George Fernandes ಅವರನ್ನು ಪಾದ್ರಿ ತರಬೇತಿಗಾಗಿ ಬೆಂಗಳೂರಿನ ಸೇಂಟ್ ಪೀಟರ್ಸ್ ಸೆಮಿನರಿಗೆ ಸೇರಿಸಲಾಯಿತು. ಆದರೆ ಸೆಮಿನರಿಯ ಆಲೋಚನಾ ವಿಧಾನಗಳಿಂದ ಬೇಸತ್ತ ಜಾರ್ಜ್ ಅಲ್ಲಿಂದ ಹೊರಬಂದರು. ಕೆಲಕಾಲ ಮಂಗಳೂರಲ್ಲಿದ್ದು ಆನಂತರ ಕನಸಿನ ನಗರಿ mumbai ಯತ್ತ ಹೊರಟರು. ಅಲ್ಲಿ ಬದುಕು ಕಟ್ಟಿಕೊಳ್ಳೋದಕ್ಕೆ ಅವರು ಪಟ್ಟ ಕಷ್ಟಗಳು ಒಂದೆರಡಲ್ಲ. ಸಿಕ್ಕ ಎಲ್ಲ ಕೆಲಸಗಳನ್ನು ಮಾಡಿದರು. ಪತ್ರಿಕೆಯೊಂದರಲ್ಲಿ ಪ್ರೂಫ್ ರೀಡರ್ ಆದರು. ಅಸಂಘಟಿತ ಕಾರ್ಮಿಕರ ಪರ ಹೋರಾಟಕ್ಕಿಳಿದ್ರು. ರೈಲ್ವೆ ಸ್ಟೇಷನ್ನು, ಬಸ್ ಸ್ಟ್ಯಾಂಡುಗಳಲ್ಲಿ ಮಲಗಿದ್ರು. ಹೆಸರೇನೋ ಇಂಗ್ಲೆಂಡಿನ ಮಹಾರಾಜ ಜಾರ್ಜ್ದಾಗಿತ್ತು, ಆದರೆ ಬದುಕು ಅದರ ತದ್ವಿರುದ್ಧ ದಿಕ್ಕಲ್ಲಿತ್ತು. ಈ ಮಧ್ಯೆ ram manohar lohia, ಪ್ಲಾಸಿಡ್ ಡಿಮೆಲ್ಲೋ ಮುಂತಾದವರ ಪ್ರಭಾವಕ್ಕೊಳಗಾದ ಜಾರ್ಜ್ ಮುಂಬೈನ ಪ್ರಭಾವಿ ಕಾರ್ಮಿಕ ನಾಯಕನಾಗಿ ಬೆಳೆದರು. mumbai ಮುನ್ಸಿಪಲ್ ಕಾರ್ಪೊರೇಷನ್ನ ಸದಸ್ಯರಾದರು. 1967ರ ಸಾರ್ವತ್ರಿಕ ಚುನಾವಣೆಯಲ್ಲಿ ಸ್ಪರ್ಧಿಸಿ ಕಾಂಗ್ರೆಸ್ ಪಕ್ಷದ ಪ್ರಭಾವಿ ನಾಯಕ SK Patil ಅವರನ್ನು ಭಾರೀ ಮತಗಳ ಅಂತರದಿಂದ ಸೋಲಿಸಿದರು. ರೈಲ್ವೆ ಫೆಡರೇಷನ್ನ ಅಧ್ಯಕ್ಷರಾಗಿ ದೇಶಾದ್ಯಂತ ರೈಲ್ವೆ ಚಳವಳಿಯನ್ನು ಸಂಘಟಿಸಿದರು. ಅದು ಖುದ್ದು ಪ್ರಧಾನಿ ಇಂದಿರಾ ಅವರನ್ನೇ ಬೆಚ್ಚಿ ಬೀಳೋ ಹಾಗೆ ಮಾಡಿತ್ತು. ಜಾರ್ಜ್ ವಿದೇಶದಿಂದ ಹಣ ಪಡೆದು ಹೋರಾಟ ಸಂಘಟಿಸಿದ್ದಾರೆ ಅಂತ ಖುದ್ದು ಇಂದಿರಾ ಆರೋಪ ಮಾಡಿದಾಗ ಕನಲಿ ಹೋಗಿದ್ರು ಜಾರ್ಜ್. ಪ್ರಧಾನಿಗೆ ಪತ್ರ ಬರೆದು, ನಿಮ್ಮ ಆರೋಪವನ್ನು ಸಾಬೀತುಪಡಿಸಿ ನನಗೆ ಸಾರ್ವಜನಿಕವಾಗಿ ಗುಂಡು ಹೊಡೆದು ಕೊಲ್ಲಿ, ಇಲ್ಲವಾದರೆ ಸುಳ್ಳು ಆರೋಪಗಳನ್ನು ನಿಲ್ಲಿಸಿ ಬಾಯಿ ಮುಚ್ಚಿಕೊಳ್ಳಿ ಅಂತ ಅಬ್ಬರಿಸಿದರು. ಅದು ಜಾರ್ಜ್ ಅವರ ಪ್ರಾಮಾಣಿಕತೆ. ತುರ್ತು ಪರಿಸ್ಥಿತಿಯ ನಂತರ ಜನತಾ ಸರ್ಕಾರದಲ್ಲಿ ಕೈಗಾರಿಕಾ ಸಚಿವರಾಗಿದ್ದ ಜಾರ್ಜ್ ಬಹುರಾಷ್ಟ್ರೀಯ ಕಂಪನಿಗಳ ವಿರುದ್ಧ ಅಕ್ಷರಶಃ ಸಮರ ಸಾರಿದರು. ಸರ್ಕಾರಕ್ಕೆ ವಂಚನೆ ಮಾಡ್ತಿದ್ದ IBM ಕಂಪನಿಯ ಭಾರೀ ಭ್ರಷ್ಟಾಚಾರವನ್ನು ಬಯಲಿಗೆಳೆದರು. ಕೋಕಾ ಕೋಲಾ ಕಂಪನಿಗೆ ಕೂಡ ಜಾರ್ಜ್ ಬಿಸಿ ಮುಟ್ಟಿಸಿದರು. ಆನಂತರ ಜನತಾ ಪಕ್ಷದಲ್ಲಿ ಲಾಲು ಯಾದವ್ ಜೊತೆಗಿನ ಭಿನ್ನಾಭಿಪ್ರಾಯಗಳಿಂದ ಬೇಸತ್ತು nitish kumar ಜೊತೆಗೆ ಪಕ್ಷ ಬಿಟ್ಟು ಬಂದ ಜಾರ್ಜ್ ರಾಜಕೀಯ ಅಸ್ತಿತ್ವಕ್ಕಾಗಿ NDA ಸೇರ್ತಾರೆ. atalbihari vajapeyee ಸರ್ಕಾರದಲ್ಲಿ ರಕ್ಷಣಾ ಸಚಿವರಾಗ್ತಾರೆ. ಪೋಖ್ರಾನ್ ಅಣು ಪರೀಕ್ಷೆಯನ್ನು ಯಶಸ್ವಿಗೊಳಿಸಿದ ರಕ್ಷಣಾ ಸಚಿವ ಜಾರ್ಜ್.
ಅಷ್ಟೇ ಅಲ್ಲ, kargil ಯುದ್ಧವನ್ನು ಜಾರ್ಜ್ ನಿರ್ವಹಿಸಿದ ರೀತಿ ಕೂಡ ಅತ್ಯದ್ಭುತವಾಗಿತ್ತು. ಆದರೆ ಯುದ್ಧ ಮುಗಿಯುವ ಹೊತ್ತಿಗೆ ಶವಪೆಟ್ಟಿಗೆ ಖರೀದಿ ಹಗರಣ ಅವರ ಕೊರಳಿಗೆ ಬಿತ್ತು. ಸಚಿವ ಸ್ಥಾನಕ್ಕೆ ರಾಜೀನಾಮೆ ಕೊಟ್ಟ ಜಾರ್ಜ್ ನಿರ್ದೋಷಿತ್ವ ಸಾಬೀತಾದ ನಂತರ ಮತ್ತೆ ಸಚಿವರಾದರು. ತಮ್ಮ 70ನೇ ವಯಸ್ಸಲ್ಲೂ ಸೈನಿಕರನ್ನು ಹುರಿದುಂಬಿಸೋದಕ್ಕೆ ಪದೇ ಪದೇ ಸಿಯಾಚಿನ್ ಹಿಮಪರ್ವತಕ್ಕೆ ಭೇಟಿ ಕೊಟ್ಟ ಅಪರೂಪದ ರಕ್ಷಣಾ ಸಚಿವ George Fernandes. ಯಾವತ್ತೂ ಇಸ್ತ್ರಿ ಕಾಣದ ಖಾದಿ ಜುಬ್ಬ, ಪೈಜಾಮ, ಎಣ್ಣೆ ಹಾಗೂ ಬಾಚಣಿಕೆಯನ್ನು ಕಾಣದ ತಲೆ ಕೂದಲು, ದಪ್ಪ ಕನ್ನಡಕದೊಂದಿಗೆ ಮೊದಲ ನೋಟದಲ್ಲೇ ಸಮಾಜವಾದಿ ನಾಯಕ ಅನ್ನೋದು ಗೊತ್ತಾಗೋ ಹಾಗಿದ್ರು ಜಾರ್ಜ್. ಅವರದ್ದು ಅತ್ಯಂತ ಸರಳವಾದ ಬದುಕು. ಕನ್ನಡ, ಇಂಗ್ಲಿಷ್, ಹಿಂದಿ, ಲ್ಯಾಟಿನ್ ಸೇರಿದ ಹಾಗೆ 10ಕ್ಕೂ ಹೆಚ್ಚು ಭಾಷೆಗಳನ್ನು ನಿರರ್ಗಳವಾಗಿ ಮಾತಾಡಬಲ್ಲವರಾಗಿದ್ದರು. ಆದರೂ ಸಂಸತ್ತಲ್ಲಿ ಯಾವತ್ತೂ ಅವರು ಇಂಗ್ಲಿಷ್ ಬಳಸಲಿಲ್ಲ. ದುರಂತ ಏನು ಅಂದರೆ, ನಮ್ಮ karnataka ದವರೇ ಆದ George Fernandes ಅವರನ್ನು ನಾವು ಯಾವತ್ತೂ ನಮ್ಮ ರಾಜ್ಯದಿಂದ ಗೆಲ್ಲಿಸ್ಕೊಳ್ಳಿಲ್ಲ. ಒಂದೇ ಒಂದು ಬಾರಿ ಅವರು ಬೆಂಗಳೂರು ಉತ್ತರದಿಂದ ಸ್ಪರ್ಧಿಸಿದರಾದರೂ indiragandhi ಹತ್ಯೆಯ ಅನುಕಂಪದ ಅಲೆಯಲ್ಲಿ ಜಾಫರ್ ಶರೀಫ್ ಅವರೆದುರು ಸುಮಾರು 40,000 ಮತಗಳ ಅಂತರದಿಂದ ಸೋತೋದ್ರು George Fernandes. ಕಾಲಕ್ರಮೇಣ ವಯೋಸಹಜ ಸಮಸ್ಯೆಗಳು ಆ ನಾಯಕನನ್ನು ಹಣ್ಣಾಗಿಸಿದ್ವು. ತೆಹಲ್ಕಾ ಹಗರಣದ ಕಳಂಕ ವಿನಾಕಾರಣ ಮೆತ್ಕೊಳ್ತು. ಇಂಡಿಯಾ ಶೈನಿಂಗ್ ಕ್ಯಾಂಪೇನ್ನಲ್ಲಿ NDA ಸೋತು UPA ಅಧಿಕಾರಕ್ಕೆ ಬರೋ ಹೊತ್ತಿಗೆ ಜಾರ್ಜ್ ಹೆಚ್ಚು ಕಡಿಮೆ ಸಂಪೂರ್ಣವಾಗಿ ಮೆತ್ತಗಾಗಿದ್ರು. ಅಲ್ಝೈಮರ್ ಕಾಯಿಲೆ ಅವರನ್ನು ಆವರಿಸಿಬಿಟ್ಟಿತ್ತು. 2009ರಲ್ಲಿ ಮುಜಫರ್ಪುರದಿಂದ ಲೋಕಸಭೆಗೆ ಸ್ಪರ್ಧಿಸೋದಕ್ಕೆ ಬಯಸಿದ್ದ ಜಾರ್ಜ್ ಅವರಿಗೆ ಅವರದ್ದೇ ಶಿಷ್ಯ nitish kumar ಟಿಕೆಟ್ ಕೊಡೋದಕ್ಕೆ ನಿರಾಕರಿಸಿದರು. ಅವರನ್ನು ರಾಜ್ಯಸಭೆಗೆ ಆಯ್ಕೆ ಮಾಡಿ ಕಳುಹಿಸ್ತೇವೆ ಅನ್ನೋ nitish kumar ಅವರ ಆಫರನ್ನು ಸರಾಸಗಟಾಗಿ ತಿರಸ್ಕರಿಸಿದರು George Fernandes. ಸಮಾಜವಾದಿ ನಾಯಕ ಜನರ ನಡುವಿನಿಂದ ಆರಿಸಿ ಬರ್ತಾನೆ ಹೊರತು ಹಿಂಬಾಗಿಲ ರಾಜಕಾರಣ ಮಾಡೋದಿಲ್ಲ ಅಂತ ಅಬ್ಬರಿಸಿದರು. ಅಷ್ಟು ಹೊತ್ತಿಗೆ ಅವರ ಆರೋಗ್ಯ ಸಂಪೂರ್ಣವಾಗಿ ಕೈಕೊಟ್ಟಿತ್ತು. ಅವರು ಹಾಸಿಗೆ ಹಿಡಿದರು. ಆ ಸಮಯದಲ್ಲಿ ಅವರನ್ನು ಯಾರು ನೋಡ್ಕೋಬೇಕು ಅನ್ನೋ ವಿವಾದ ಶುರುವಾಯಿತು. ಇದೆಲ್ಲದರ ನಡುವೆ ಜಾರ್ಜ್ ನೆನಪು ಜನರಿಂದ ಮರೆಯಾಯಿತು. atalbihari vajapeyee ಕನಿಷ್ಠ ಅವರ ಜನ್ಮ ದಿನದಂದಾದರೂ ಕೆಲವರಿಗೆ ನೆನಪಾಗ್ತಿದ್ರು. ಆದರೆ ಜಾರ್ಜ್ಗೆ ಆ ಅದೃಷ್ಟ ಕೂಡ ಇದ್ದಾಗಿರಲಿಲ್ಲ. ಯಾರು ಅವರಿಗೆ ಜನ್ಮದಿನದ ಶುಭಾಶಯ ಕೋರಿದ್ದನ್ನು ನಾವು ಕೇಳಲಿಲ್ಲ. ಅವರ ಮನೆಗೆ ಯಾವ ನಾಯಕ ಹೋದ ಬಗ್ಗೆಯೂ ಒಂದೇ ಒಂದು ಸುದ್ದಿನೂ ಬರಲಿಲ್ಲ. ಮೀಡಿಯಾಗಳು ಕೂಡ ಜಾರ್ಜ್ ಬಗ್ಗೆ ಒಂದೇ ಒಂದು ಸುದ್ದಿಯನ್ನು ಪ್ರಕಟಿಸಲಿಲ್ಲ. ಒಬ್ಬ ಅತ್ಯದ್ಭುತ ಕಾರ್ಮಿಕ ನಾಯಕ, ಸಮಾಜವಾದಿ ಮುಖಂಡ, ಪ್ರಾಮಾಣಿಕ ರಾಜಕಾರಣಿ ಬದುಕಿದ್ದಾಗಲೇ ಜನರ ನೆನಪಿನಂಗಳದಿಂದ ಸರಿದು ಹೋಗಿದ್ರು. ಈಗ ಭೌತಿಕವಾಗಿ ದೂರವಾಗಿದ್ದಾರೆ.
ಜಾರ್ಜ್ ಥರದ ನಾಯಕ ಮತ್ತೊಮ್ಮೆ ಹುಟ್ಟಿ ಬರೋದಕ್ಕೆ ಸಾಧ್ಯವಿಲ್ಲ. ಇವತ್ತಿನ ರಾಜಕಾರಣ ಅನ್ನೋ ಕೊಳಕಿನಲ್ಲಿ ಜಾರ್ಜ್ ಥರದ ಕಮಲಗಳಿಗೆ ಜಾಗನೂ ಇಲ್ಲ. ಹೀಗಾಗಿ ಮತ್ತೆ ಹುಟ್ಟಿ ಬನ್ನಿ ಅಂತ ಹೇಳೋದಕ್ಕೆ ಕೂಡ ನಮಗೆ ಬಾಯಿ ಬರ್ತಿಲ್ಲ. ಆ ಅಪರೂಪದ ನಾಯಕನ ಆತ್ಮಕ್ಕೆ ಶಾಂತಿ ಸಿಗಲಿ ಅಂತ ಹೃತ್ಪೂರ್ವಕವಾಗಿ ಹಾರೈಸೋಣ.